ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ತಾಲೂಕಿಗೆ ದ್ವಿತೀಯ ಸ್ಥಾನ ಪಡೆದ ಶಾಲಿನಿ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿ ಪ್ರಜ್ವಲ್ ಕೆ ಗೌಡ. ಶಾಲೆಗೆ ಉತ್ತಮ ಫಲಿತಾಂಶವನ್ನು ತಂದುಕೊಟ್ಟ 18 ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ ವಿದ್ಯಾಸಂಸ್ಥೆ, ನಿಮ್ಮ ಮುಂದಿನ ಭವಿಷ್ಯ ಉತ್ತಮವಾಗಿರಲಿ ಎಂದು ಹರಸಿದ ಸಂಸ್ಥೆಯ ಕಾರ್ಯದರ್ಶಿ ಸಿಎನ್ ಅಶೋಕ್. ತಾಲೂಕಿನ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ 4 ದಿನಗಳು ನಡೆಯುವ ಜಾತ್ರಾ ಮಹೋತ್ಸವ, ಸಿಡಿ ಉತ್ಸವ, ಶೆಟ್ಟಳಮ್ಮ ದೇವಿಯ ರಥೋತ್ಸವ, ಅಕ್ಕಪಕ್ಕದ ಸಾವಿರಾರು ಗ್ರಾಮಸ್ಥರು ಭಾಗಿ. ಶಾಸಕ ಸಿಎನ್ ಬಾಲಕೃಷ್ಣರವರು ರಥೋತ್ಸವದಲ್ಲಿ ಭಾಗವಹಿಸಿ ದೇವಿಗೆ ಪೂಜೆಯನ್ನ ಸಲ್ಲಿಸಿ ತಾಲೂಕಿಗೆ ಉತ್ತಮ ಮಳೆ ಬೆಳೆಯ ಪ್ರಾರ್ಥನೆಯ ಸಲ್ಲಿಕೆ. ಗ್ರಾಮೀಣ ಭಾಗದ ಜನರ ಅನುಕೂಲಕ್ಕಾಗಿ ಶ್ರವಣಬೆಳಗೊಳದ ಧವಲತೀರ್ಥಂನಲ್ಲಿ ಡಯಾಲಿಸಿಸ್ ಕೇಂದ್ರ ಆರಂಭ. 2 ಘಟಕಗಳು ಕಾರ್ಯಾರಂಭ. ಪ್ರತಿದಿನ 4 ರೋಗಿಗಳಿಗೆ ಡಯಾಲಿಸಿಸ್ ಚಿಕಿತ್ಸೆ. ಇದರ ಸದುಪಯೋಗಕ್ಕೆ ಮುಂದಾಗುವಂತೆ ಸೂಚಿಸಿದ ಅಭಿನವ ಚಾರುಕೀರ್ತಿ ಶ್ರೀಗಳು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ವೀರಶೈವ ಸಮಾಜದಿಂದ ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ ಜಯಂತಿ ಆಚರಣೆ. ವಾರ್ತೆಗಳ ವಿವರ. 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ತಾಲೂಕಿಗೆ ದ್ವಿತೀಯ ಸ್ಥಾನ ಪಡೆದ ವಿದ್ಯಾರ್ಥಿ ಸೇರಿ ಶಾಲೆಗೆ ಉತ್ತಮ ಫಲಿತಾಂಶವನ್ನ ತಂದುಕೊಟ್ಟ 18 ವಿದ್ಯಾರ್ಥಿಗಳನ್ನ ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯು ಅಭಿನಂದನೆಯನ್ನ ಸಲ್ಲಿಸಿ ಮುಂದಿನ ಅವರ ಭವಿಷ್ಯ ಉತ್ತಮವಾಗಿರಲಿ ಎಂದು ಹರಸಿ ಆಶೀರ್ವದಿಸಿದರು. ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ ಮಕ್ಕಳ ಪೈಕಿ 612 ಅಂಕಗಳನ್ನು ಗಳಿಸಿ ತಾಲೂಕಿಗೆ ದ್ವಿತೀಯ ಸ್ಥಾನ ಪಡೆದಿರುವ ಪ್ರಜ್ವಲ್ ಕೆ ಗೌಡ, 598 ಅಂಕಗಳೊಂದಿಗೆ ವಿದ್ಯಾಸಂಸ್ಥೆಗೆ ದ್ವಿತೀಯ ಸ್ಥಾನ ಪಡೆದಿರುವ ದಿಶಾ ಮತ್ತು 595 ಅಂಕ ಗಳಿಸಿ ತೃತೀಯ ಸ್ಥಾನ ಪಡೆದಿರುವ HG Mithun ಸೇರಿ ಇತರೆ 15 ವಿದ್ಯಾರ್ಥಿಗಳನ್ನು ಶಾಲೆಯ ಆಡಳಿತ ಮಂಡಳಿ ಸಿಹಿಯನ್ನ ತಿನ್ನಿಸಿ ಸನ್ಮಾನಿಸಿತ್ತು. ಈ ವೇಳೆ ಮಾತನಾಡಿದ ಸಂಸ್ಥೆಯ ಕಾರ್ಯದರ್ಶಿಗಳಾದ ಸಿಎನ್ ಅಶೋಕ್, ಶಾಲಿನಿ ವಿದ್ಯಾಸಂಸ್ಥೆಯು 37 ವರ್ಷಗಳ ಪ್ರಯಾಣದಲ್ಲಿ ಸಮಾಜಕ್ಕೆ ಸಾಕಷ್ಟು ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ನೀಡಿದೆ. ನಮ್ಮ ಸಂಸ್ಥೆಯಲ್ಲಿ ಓದಿದ ಸಾವಿರಾರು ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ನೆಲೆಸಿ ಭವ್ಯ ಭವಿಷ್ಯವನ್ನ ಕಂಡುಕೊಂಡಿದ್ದಾರೆ. ಇಲ್ಲಿ ಕಲಿಯುವ ವಿದ್ಯಾರ್ಥಿಗಳಿಗೆ ಇಂತಿಷ್ಟೇ ಹಣದ ಬೇಡಿಕೆ ಇಲ್ಲ. ಅದೆಷ್ಟೋ ಬಡ ಮಕ್ಕಳಿಗೆ ಇಂದಿಗೂ ಪುಸ್ತಕದ ಹಣವನ್ನ ಪಡೆಯದೆ ಶಿಕ್ಷಣವನ್ನ ನೀಡಲಾಗುತ್ತಿದೆ. ಉತ್ತಮ ಸಮಾಜಕ್ಕೆ ನಮ್ಮಿಂದಲೂ ಕೊಡುಗೆಯನ್ನ ನೀಡಬೇಕೆಂಬ ಧ್ಯೇಯದೊಂದಿಗೆ ಹಲವು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನ ನೀಡುತ್ತಿರುವುದು ಒಂದೆಡೆಯಾದರೆ, ಇಡೀ ಪಟ್ಟಣದಲ್ಲೇ ಖಾಸಗಿ ಶಾಲೆಗಳ ಪೈಕಿ ಅತ್ಯಂತ ಕಡಿಮೆ ಶುಲ್ಕಕ್ಕೆ ಗುಣಮಟ್ಟದ ಶಿಕ್ಷಣವನ್ನ ನೀಡಲಾಗುತ್ತಿದೆ ಎಂದರು.
ಇವತ್ತು ನಿಮ್ಮ ಶಾಲೆಯಲ್ಲಿ 1ರಿಂದ 9 10ನೇ ತರಗತಿವರೆಗೂ ಓದಿದಂಥ ಹಣ ಎಷ್ಟಾಯಿತೋ, ಒಂದೇ ವರ್ಷಕ್ಕೆ ಬೇರೆ ಶಾಲೆಯಲ್ಲಿ ಫಸ್ಟ್ PUC ಅಷ್ಟು ಹಣ ಕೊಟ್ಟು ಅಂತೇಳಿ ಅಂತ. ಇವತ್ತು ಅತ್ಯಂತ ಕಡಿಮೆ ಹಣದಲ್ಲಿ ಎಷ್ಟೋ ಜನ ನಾವು ಫೀಸು ತಗೊಳ್ಳಿಲ್ಲ, ಬುಕ್ಸ್ ತಗೊಳ್ಳಿಲ್ಲ, ಫ್ರೀಯಾಗಿ ಕೊಟ್ಟು ಓದಿಸಿದ್ದೀವಿ. ಇವತ್ತು ನಮ್ಗೇನು ಸಂತೋಷ ಅಂದರೆ, ನಮ್ಮ ಮುಂದೆನೇ ಆ ಮಕ್ಕಳುಗಳು ಸಮಾಜದ ಸತ್ಪ್ರಜೆಗಳಾಗಿ ಕೆಲಸ ಮಾಡ್ತಿರೋದು ನಮಗೆ ಅದೇ ಒಂದು ಸಂತೋಷ. ನನಗೆ ನಿಮಗೆಲ್ಲ ಕೂಡ ಕೆಲವು ಓದಿನಿಂದಲೇ ಎಲ್ಲವೂ ಸಿಗಲ್ಲ. ಓದುವ ಜೊತೆಗೆ ಮೌಲ್ಯಗಳನ್ನು ಕೂಡ ಅಳವಡಿಸ್ಕೋಬೇಕು. ರವೀಂದ್ರನಾಥ್ ಟ್ಯಾಗೋರ್ ಅಂತವ್ರೆ SSLC fail ಆದಂತೆ, ಅಣ್ಣಾಚಾರ್ಯ 7ನೇ ಕ್ಲಾಸ್ ಫೇಲ್ ಆದಂತೆ. ಆದರೆ ಅವರು ಬದುಕಿನಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡೋದ್ರ ಮೂಲಕ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡೋ ರೀತಿ ಕೆಲಸ ಮಾಡಿದ್ರು. ಅದರಿಂದ ಅವರು ಜಗತ್ತಿನ ವಿಖ್ಯಾತ. ಬಸವಣ್ಣವರ ಮೂರ್ತಿಯನ್ನ ಅಮೆರಿಕದಲ್ಲಿ ಸ್ಥಾಪನೆ ಮಾಡಿದ್ದಾರೆ, ಇಂಗ್ಲೆಂಡಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂದರೆ, ಕೊಟ್ಟಂಥ ವಚನಗಳು ಸರ್ವಕಾಲಕ್ಕೂ ಕೂಡ ಸತ್ಯವಾಗಿವೆ ಅಂತ ಮಹಾತ್ಮ ಹುಟ್ಟಿದಂಥ ದಿನ ನಾವೆಲ್ಲ ಇವತ್ತು SSLC distinction pass ಆಗಿದ್ದೀರಾ. ನಮಗೆಲ್ಲ ಮತ್ತೊಮ್ಮೆ ಶುಭಾಶಯ ಹೇಳ್ತಾ, ಶಾಲಿನಿ ವಿದ್ಯಾಸಂಸ್ಥೆ ನಿಜ ಹೇಳಬೇಕು ಅಂದರೆ ನಮ್ಮಲ್ಲಿ 87 ಜನರಲ್ಲಿ 10 ಜನ ವಿದ್ಯಾರ್ಥಿಗಳು ಬೇರೆ ಬೇರೆ ಶಾಲೆಯಲ್ಲಿ 1ರಿಂದ 9 ತರಗತಿ ಓದಿ ಆ ಶಾಲೆಯಲ್ಲಿ ಪಾಸಾಗಲ್ಲ.
ಸಂಸ್ಥೆಯ ಸಂಸ್ಥಾಪಕ ನಂಜುಂಡೇಗೌಡ ಮಾತನಾಡಿ, ಸಂಸ್ಥೆಯು ಪ್ರತಿ ವರ್ಷ ಉತ್ತಮ ಫಲಿತಾಂಶವನ್ನು ದಾಖಲಿಸುತ್ತಿರುವುದು ಹೆಗ್ಗಳಿಕೆ. ಈ ಹೆಗ್ಗಳಿಕೆ ಇಲ್ಲಿನ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಸಲ್ಲಬೇಕು. ಕಳೆದ 4-5 ವರ್ಷಗಳಿಂದ ನಮ್ಮ ಸಂಸ್ಥೆ ಪ್ರಥಮ ಸ್ಥಾನವನ್ನ ಗಳಿಸುತ್ತಾ ಬಂದಿದ್ದರೂ ಈ ವರ್ಷ ತಾಲೂಕಿಗೆ ದ್ವಿತೀಯ ಸ್ಥಾನವನ್ನ ಪಡೆದಿದೆ. ವಿದ್ಯೆ ಎಂಬುದು ಶ್ರೀಮಂತ ಬಡವ ಎಲ್ಲರಿಗೂ ಮುಖ್ಯ. ಆದ್ದರಿಂದ ಕಲಿಯುವ ಹಂತದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಶಿಕ್ಷಣ ಕಲಿಯುವ ಕೆಲಸ ವಿದ್ಯಾರ್ಥಿಗಳಿಂದಾಗಬೇಕು ಎಂದರು.
ಪ್ರೈಮರಿ ಮಿಡ್ಲ್ ಸ್ಕೂಲಲ್ಲಿ ಪಬ್ಲಿಕ್ ಇತ್ತು, ಒಂದು 4-5 ವರ್ಷ ಇತ್ತು. ಅದು ಕೆಲವರಿಗೆ ಗೊತ್ತಿದೆ ಏನೋ ಗೊತ್ತಿಲ್ಲ. 4-5 ವರ್ಷ ಇತ್ತು. 4-5 ವರ್ಷದಲ್ಲೂ ಕೂಡ ಉತ್ತಮ ಫಲಿತಾಂಶವನ್ನು ಆ ಕಾಲದಲ್ಲಿ ಪಡೆದಿತ್ತು. ಇದು ಸತ್ಯ. ಅದೇ ರೀತಿ ಮುಂದಿನ ವರ್ಷ ಹೈಸ್ಕೂಲ್ ಮಾಡಿದರು. ಹೈಸ್ಕೂಲ್ ಇವಾಗ ಪ್ರತಿ ವರ್ಷವೂ ಉತ್ತಮ ಫಲಿತಾಂಶವನ್ನು ಪಡೆದಿದೆ ಮತ್ತು ಒಂದು ವರ್ಷ ಇಡೀ ದೇಶಕ್ಕೆ ಮೊದಲನೇ ಸ್ಥಾನವನ್ನು ಪಡೆದಿತ್ತು. ಇವಾಗ ಫಸ್ಟ್ ಬರುತ್ತೆ ಅಂತೇಳಿ ನನ್ನ ಮನಸ್ಸು ಇತ್ತು, ಆದರೆ ಸೆಕೆಂಡ್ ಬಂದಿದೆ, ಸಂತೋಷ. ಉಪಾಧ್ಯಾಯರು ಸ್ವಲ್ಪ ಶ್ರಮಪಟ್ಟಿದ್ದಾರೆ, ವಿದ್ಯಾರ್ಥಿಗಳು ಅದಕ್ಕೆ.
ಇನ್ನು ಅತ್ಯಧಿಕ ಅಂಕ ಗಳಿಸಿದ ಪ್ರಜ್ವಲ್ ಕೆ ಗೌಡ ಮತ್ತು ದಿಶಾ ತಮ್ಮ ಕಲಿಕೆಗೆ ನೆರವಾದ ಶಿಕ್ಷಕರು, ಶಾಲೆಯ ಆಡಳಿತ ಮಂಡಳಿ, ಕಾರ್ಯದರ್ಶಿಯವರ ಪ್ರೋತ್ಸಾಹದ ಕುರಿತಾಗಿ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು. ವೇದಿಕೆಯಲ್ಲಿ ಜಯಮ್ಮ ನಂಜುಂಡೇಗೌಡ, ಜಯಪಾಲ್ ಆಸ್ಪತ್ರೆಯ ನಿರ್ದೇಶಕಿ ಡಾಕ್ಟರ್ ದಿವ್ಯಾ ಜಯಪಾಲ್, ಕಾರ್ಯದರ್ಶಿ ಸಿಎನ್ ಅಶೋಕ್, ಆಡಳಿತಾಧಿಕಾರಿ ವಿವೇಕ್, ಶಿಕ್ಷಕರಾದ ದೀಪ್ತಿ ಸೋಫಿಯಾ, ಲತಾ ಪುಟ್ಟೇಗೌಡ ಸೇರಿ ಇತರರು ಇದ್ದರು.
ಯಾರೋ ಮಾತಾಡಿ.
ಫೇಸ್ಬುಕ್ಕಲ್ಲಿ.
ಮಾತಾಡ್ಬಿಟ್ಟಿ.
ನಾವು ಈ ರಿಸಲ್ಟ್ ಬಂದಿರೋದಕ್ಕೆ ನಮ್ಮ ಟೀಚರ್ಸಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರಿಂದ ನಮಗೆ ಈ ರಿಸಲ್ಟ್ ಬಂದಿರೋದು. ನಮ್ಗೆ ಯಾವುದೇ ಎಷ್ಟೊತ್ತಲ್ಲಾದರೂ ನಾವು ಫೋನ್ ಮಾಡಿ ಕೇಳಿದ್ರು ನಮಗೆ ಇದನ್ನು ಸಾಲ್ವ್ ಮಾಡಿಕೊಡ್ತಿದ್ರು. ಯಾವುದೇ ಪ್ರಾಬ್ಲಮ್ ಆದರೂ, ಯಾವುದೇ ಕ್ವಶನ್ ಇದ್ದರೂ, ನಮ್ಗೆ ಡೌಟ್ ಇದ್ದರೆ ಆವಾಗಲೇ ಕ್ಲಿಯರ್ ಮಾಡಿಕೊಡ್ತಿದ್ರು. ನಮ್ಗೆ ಎಷ್ಟು ಸಲ ಡೌಟ್ ಇದ್ದರೂ ಅದಕ್ಕೆ ಅವ್ರು ಏನೂ ಇದು ಮಾಡ್ತಿರಲಿಲ್ಲ. ನಮ್ಗೆ ಎಷ್ಟು ಸಲ ಬೇಕೋ ಅಷ್ಟು ಸಲ ಲೆಸನ್ ಮಾಡ್ತಿದ್ರು. ಎಲ್ಲರೂ ತುಂಬ ಸಪೋರ್ಟ್ ಮಾಡಿದರು, ಟೀಚರ್ಸ್ ಮತ್ತು ಪೇರೆಂಟ್ಸ್.
ಶಾಲ್ವಿ ಇಂಟರ್ನ್ಯಾಷನಲ್ ಸ್ಕೂಲಿಗೆ 9ನೇ ತರಗತಿಗೆ ಬಂದಿದ್ದು. ಇಲ್ಲಿ 9ನೇ ತರಗತಿಯಿಂದ 10ನೇ ತರಗತಿಗೆ ವ್ಯಾಸಂಗ ಮಾಡಿದ್ದೇನೆ. ಉತ್ತಮ ಫಲಿತಾಂಶ ನನಗೆ ಖುಷಿ ತಂದಿದೆ. ಇಲ್ಲಿ ಎಲ್ಲ ಟೀಚರ್ಸ್ ಕೂಡ ಸಪೋರ್ಟಿವ್ ಆಗಿದ್ದಾರೆ. ಪ್ರತಿಯೊಂದು ಸಮಸ್ಯೆ ಅಥವಾ ಏನೇ ಒಂದು ತೊಂದರೆ ಇದ್ದರೂ ಕೂಡ ಅದನ್ನು ಸಾಲ್ವ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡಿದ್ದಾರೆ. ಯಾವುದೇ ಒಂದು ಪಾಠನಾಗಲಿ, ಒಂದು ವಿಷಯನಾಗಲಿ, ಸಬ್ಜೆಕ್ಟ್ ಆಗಲಿ, ಯಾವುದು ಕೂಡ ಒಂಚೂರು ಕೊರತೆ ಇಲ್ಲದೆ ಹಾಗೆ ನಮಗೆ ಪಾಠ ಮಾಡಿದ್ದಾರೆ. Teachers support, parents support.
ಮತ್ತು ಇಲ್ಲಿ ಎಲ್ಲ SSLCಯಲ್ಲಿ ತೆಗೆದಿರೋ ಒಳ್ಳೆ ಮಾರ್ಕ್ಸ್ ತೆಗೆದಿದೆ ಅಂತ ಹೇಳ್ತಾ ಇದ್ರು, ಮಾತಾಡ್ತಾ ಇದ್ದೆ. ಅವರೆಲ್ಲರಿಗೂ ನನ್ನ ಬೆಸ್ಟ್ ಆಫ್ ಲಕ್.
ತಾಲೂಕಿನ ಕಸಬಾ ಹೋಬಳಿ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ನಡೆಯುವ 4 ದಿನಗಳ ಶೆಟ್ಟಳಮ್ಮ ದೇವರ ಜಾತ್ರಾ ಮಹೋತ್ಸವದ ಸಲುವಾಗಿ ಮೊದಲ ದಿನವಾದ ಶುಕ್ರವಾರದಂದು ಸಿಡಿ ಉತ್ಸವ ಆಚರಿಸುವ ಮೂಲಕ ಜಾತ್ರೆಗೆ ಚಾಲನೆಯನ್ನ ನೀಡಲಾಯಿತು. ಅಕ್ಕಪಕ್ಕದ ಗ್ರಾಮಗಳ ಸಾವಿರಾರು ಭಕ್ತರು ಸಿಡಿ ಉತ್ಸವದಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ಜಾತ್ರೆಯ ಸಲುವಾಗಿ ಶನಿವಾರದಂದು ಮುಂಜಾನೆಯಿಂದಲೇ ಗರ್ಭಗುಡಿಯಲ್ಲಿ ಸುಪ್ರಭಾತ ಪುಣ್ಯಾರ್ಹ ಅಭಿಷೇಕ ನೆರವೇರಿತು. ರಥ ಸಂಪ್ರೋಕ್ಷಣೆಯ ನಂತರ ದೇವಸ್ಥಾನದ 4 ದಿಕ್ಕುಗಳಲ್ಲಿ ಪೂಜೆಯನ್ನ ಸಲ್ಲಿಸಿ ಅಮ್ಮನ ಉತ್ಸವ ಮೂರ್ತಿಯನ್ನ ರಥದಲ್ಲಿ ಪ್ರತಿಷ್ಠಾಪಿಸಲಾಯಿತು. ನಂತರ ಗೊನೆ ತುಂಬಿದ ಬಾಳೆಕಂಬವನ್ನ ನೆಟ್ಟು ಬಲಿಕೂಳನ್ನ ಹಾಕಿ ಕದಲಿ ಛೇದನ ಮಾಡಿದ ನಂತರ ಜಯಘೋಷಗಳೊಂದಿಗೆ ಹಣ್ಣು ಜವನಗಳನ್ನ ಎಸೆದು ರಥವನ್ನ ದೇವಸ್ಥಾನದ ಸುತ್ತ ಎಳೆಯಲಾಯಿತು. ಶಾಸಕ ಸಿಎನ್ ಬಾಲಕೃಷ್ಣರವರು ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ರಥೋತ್ಸವದಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಯಿಂದ ಮಳೆ ಬಿದ್ದು ಬರಗಾಲ ನೀಗಲಿ, ಉತ್ತಮ ಬೆಳೆಯಾಗಲಿ ಎಂದು ದೇವರಲ್ಲಿ ಬೇಡಿದರು. ನೆರೆದಿದ್ದ ಭಕ್ತರಿಗೆ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಮಳೆ ಬಿದ್ದಿದ್ದರಿಂದ ಅನ್ನಸಂತರ್ಪಣೆ ಮಾಡುವಾಗ ಅಡಚಣೆ ಉಂಟಾಯಿತು. ಆದರೂ ಕೂಡ ಸಮಾಧಾನದಿಂದ ಮಳೆಯ ನಡುವೆ ಭಕ್ತರು ಪ್ರಸಾದವನ್ನ ಸೇವಿಸಿದರು. ಸುತ್ತಮುತ್ತಲ ಗ್ರಾಮಗಳಾದ ಜೋಗಿಪುರ, ನಂದೀಪುರ, ವಳಗೇರ ಸೋಮನಹಳ್ಳಿ, ಚಿಕ್ಕೋನಹಳ್ಳಿ, ಕುರುಬರ ಕಾಳಿನಹಳ್ಳಿ, ಚಾಮಡಿಹಳ್ಳಿ ಗ್ರಾಮದ ಭಕ್ತರು ರಥೋತ್ಸವದಲ್ಲಿ ಭಾಗಿಯಾಗಿದ್ದರು. ಸಂಜೆ ಉತ್ಸವ ಮೂರ್ತಿಗಳನ್ನ ಗ್ರಾಮಕ್ಕೆ ತಂದು ಪೂಜೆಯನ್ನ ಸಲ್ಲಿಸಿ ನಂತರ ಕೆಲವು ಮನೆಗಳಲ್ಲಿ ತಳುಗೆ ಅರ್ಪಿಸಿದ ನಂತರ ರಾತ್ರಿ ಪೂರ್ತಿ ಉತ್ಸವವನ್ನ ಏರ್ಪಡಿಸಲಾಗಿದೆ. ವೀರಭದ್ರ ಕುಣಿತವನ್ನ ಹಮ್ಮಿಕೊಂಡಿದ್ದು ನಂತರ ಸೋಮನ ಕುಣಿತವನ್ನ ನಡೆಸಲಾಗುತ್ತದೆ.
ಶ್ರೀ ದೇವಿಯ ಗರ್ಭಗುಡಿಯಲ್ಲಿ ಬೆಳಗ್ಗೆ 5 ಗಂಟೆಗೆ ಸುಪ್ರಭಾತ, ಅದಾದ ನಂತರ ಪುಣ್ಯಾಹ ಕಾರ್ಯಕ್ರಮ, ಪುಣ್ಯಾಹ ನಂತರ ದೇವಾಲಯಕ್ಕೆ ಸಂಪ್ರೋಕ್ಷಣೆ, ಹಾಗೆ ರಥಪೂಜೆ, ರಥಪ್ರೋಕ್ಷಣೆ, ಇದಾದ ನಂತರ ಪಂಚಾಮೃತ ಪೂರ್ವಕವಾಗಿ ರುದ್ರಾಭಿಷೇಕ ಸಹಿತವಾಗಿ ಫಲಪಂಚಾಮೃತ ಅಭಿಷೇಕ ಸ್ನಾನ, ಶ್ರೀ ಸೂಕ್ತ, ರುದ್ರ ಸೂಕ್ತ ಹಾಗೆ ಪುರುಷ ಸೂಕ್ತದೊಂದಿಗೆ ಮಹಾದೇವಿಗೆ ಮಜನನ್ನು ಮಾಡಿ ಅಲಂಕಾರ ಸೇವೆಯನ್ನು ಮಾಡಿ ಅಷ್ಟೋತ್ತರ ಹಾಗೆ ಅಷ್ಟಾವಧಾನ ಸೇವೆ ಇತ್ಯಾದಿ ಪೂಜೆಗಳನ್ನು ನಿರ್ವಹಿಸಿ ಅನಂತರ ರಥೋತ್ಸವಕ್ಕೆ ದೇವಿಯನ್ನು ಮೆರವಣಿಗೆ ಮೂಲಕ ಕರೆತಂದು ರಥ ಬೀದಿಯಲ್ಲಿ ರಥೋತ್ಸವವನ್ನು ಮಾಡಲಾಗ್ತದೆ. ಮಾಡಿ ಅನಂತರ ಬಲಿ ಪ್ರದಾನಾದಿಗಳನ್ನು ಮಾಡಿ ಕದಳಿ ವೃಕ್ಷಛೇದನವನ್ನು ಮಾಡಿ ಅನಂತರ ರಥವನ್ನು ಎಳೆಯಲಾಗ್ತದೆ. ಇಷ್ಟು ಕಾರ್ಯಕ್ರಮಗಳನ್ನು ಈ ಸನ್ನಿಧಿಯಲ್ಲಿ ನಡೆಸಲಾಗ್ತದೆ.
ತಾಲೂಕಿನ ಶ್ರವಣಬೆಳಗೊಳದ ಧವಲತೀರ್ಥಂನಲ್ಲಿರುವ ಬಾಹುಬಲಿ ಆಸ್ಪತ್ರೆಯಲ್ಲಿ ಸುತ್ತಮುತ್ತಲ ರೈತರು ಮತ್ತು ಗ್ರಾಮೀಣ ಭಾಗದ ಜನರ ಉತ್ತಮ ಆರೋಗ್ಯದ ಸಲುವಾಗಿ ಶುಕ್ರವಾರದಿಂದ ಡಯಾಲಿಸಿಸ್ ಕೇಂದ್ರವನ್ನು ಆರಂಭಗೊಳಿಸಲಾಗಿದೆ. ಈ ಮೂಲಕ ಡಯಾಲಿಸಿಸ್ ಚಿಕಿತ್ಸೆಗಾಗಿ ನೆರೆಯ ತಾಲೂಕು ಕೇಂದ್ರ ಇಲ್ಲವೇ ಜಿಲ್ಲಾ ಕೇಂದ್ರವನ್ನ ರೋಗಿಗಳು ಆಶ್ರಯಿಸುವುದು ತಪ್ಪಿದೆ. ಗ್ರಾಮೀಣ ಭಾಗದ ಜನರ ಅನುಕೂಲಕ್ಕಾಗಿ ಶ್ರವಣಬೆಳಗೊಳದ ಜೈನ ಮಠದ ಹಿಂದಿನ ಪೀಠಾಧಿಪತಿಗಳಾದ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು 2006ರ ಮಹಾಮಸ್ತಕಾಭಿಷೇಕದಲ್ಲಿ ಧವಲತೀರ್ಥಂನಲ್ಲಿ ಮಕ್ಕಳ ಆಸ್ಪತ್ರೆಯನ್ನು ಕಟ್ಟಿಸಿದ್ದರು. ಅದರ ಮುಂದುವರೆದ ಭಾಗವಾಗಿ ಅಲ್ಲಿ ಕಣ್ಣಿನ ಆಸ್ಪತ್ರೆ ಸೇರಿ ಇತರೆ ರೋಗಿಗಳಿಗೂ ಚಿಕಿತ್ಸೆಯನ್ನ ನೀಡಲಾಗುತ್ತಿದೆ. ಇದೀಗ ಮಠದ ಪೀಠಾಧಿಪತಿಗಳಾದ ಪರಮಪೂಜ್ಯ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಆಶಯದಂತೆ ಮೇ 10ರ ಶುಕ್ರವಾರದಿಂದ ಡಯಾಲಿಸಿಸ್ ಘಟಕವನ್ನು ತೆರೆಯಲಾಗಿದೆ. ಅತಿ ಹೆಚ್ಚಿನ ವೆಚ್ಚದೊಂದಿಗೆ ತಾಲೂಕು ಇಲ್ಲವೇ ಜಿಲ್ಲಾ ಕೇಂದ್ರದ ಆಸ್ಪತ್ರೆಗಳನ್ನು ಆಶ್ರಯಿಸಬೇಕಾದ ಪರಿಸ್ಥಿತಿ ಇದ್ದ ರೋಗಿಗಳಿಗೆ ಇನ್ಮುಂದೆ ತಮ್ಮ ಗ್ರಾಮದ ಪಕ್ಕದ ಆಸ್ಪತ್ರೆಯಲ್ಲೇ ಡಯಾಲಿಸಿಸ್ ಚಿಕಿತ್ಸೆಗೊಳಪಡಬಹುದು. ಇದಕ್ಕಾಗಿ ರಿಯಾಯಿತಿ ದರದಲ್ಲಿ ನಿಗದಿಪಡಿಸಿದ್ದು 2 ಘಟಕಗಳನ್ನು ತೆರೆದು ಪ್ರತಿದಿನ 4 ರೋಗಿಗಳು ಇದರ ಲಾಭವನ್ನ ಪಡೆಯಬಹುದಾಗಿದೆ.
ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀಮದ್ ಅಭಿನವ ಚಾರುಕೀರ್ತಿ ಸ್ವಾಮೀಜಿಯವರ ಆಶಯ ಹಾಗೂ ರೋಟರಿ ಕ್ಲಬ್ ಬೆಂಗಳೂರು ಇವರ ಸಹಯೋಗದಿಂದ ಇತ್ತೀಚಿನ ದಿನಗಳಲ್ಲಿ ಡಯಾಲಿಸಿಸ್ ಯಂತ್ರವನ್ನು ಶ್ರೀ ಬಾಹುಬಲಿ ಆಸ್ಪತ್ರೆಯಲ್ಲಿ ಅಳವಡಿಸಲಾಗಿದ್ದು, ಇಂದಿನಿಂದ ಡಯಾಲಿಸಿಸ್ ಟ್ರೀಟ್ಮೆಂಟ್ ಪ್ರಾರಂಭವಾಗಿದೆ. ಸುತ್ತಮುತ್ತಲಿನ ಹಳ್ಳಿಯ ಜನಗಳ ಒಂದು ಆರೋಗ್ಯದ ದೃಷ್ಟಿಯಿಂದ ಡಯಾಲಿಸಿಸ್ ಟ್ರೀಟ್ಮೆಂಟ್ ಶುರು ಮಾಡಿದ್ದು, ಅತಿ ಕಡು ಬಡವರಿಗೆ ರೀಸನೇಬಲ್ ಪ್ರೈಸಲ್ಲಿ ಇದೊಂದು ಡಯಾಲಿಸಿಸ್ ಟ್ರೀಟ್ಮೆಂಟ್ ಆಗ್ತಿದೆ. ಹಾಗೂ ಶ್ರವಣಬೆಳಗೊಳ ಸುತ್ತಮುತ್ತಲು ಡಯಾಲಿಸಿಸ್ಸು ಟ್ರೀಟ್ಮೆಂಟ್ ಇರಲಿಲ್ಲ. ಒಂದು ಹಾಸನ ಹೋಗಬೇಕಿತ್ತು ಅಥವಾ BGS ಹೋಗಬೇಕಿತ್ತು. ಇವರೆಲ್ಲ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಡಯಾಲಿಸಿಸ್ ಪೇಷಂಟ್ಗಳಿಗೆ ಒಂದು ಒಳ್ಳೆಯ ಅನುಕೂಲವಾಗಲಿ ಅಂತ ಹೇಳಿ ಬಾಹುಬಲಿ ಆಸ್ಪತ್ರೆ ವತಿಯಿಂದ ಡಯಾಲಿಸಿಸ್ ಕೇಂದ್ರವನ್ನು ಪ್ರಾರಂಭ ಮಾಡಲಾಗಿದೆ. ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕಾಗಿ.
ನಮ್ಮ ಹೆಸರು ವೀಣಾ ಅಂತ.
ಯಾವ ಊರು?
ನಾವು ಮದನೆ.
ಹಾಂ ಹಾಂ.
ನಾವಲ್ಲಿ IT ಹತ್ರ ಇದು ಮಾಡಿಸ್ತಾ ಇದ್ದೋ. ಅಲ್ಲಿ ಸ್ವಲ್ಪ ದೂರ ಇತ್ತು.
ಹ್ಞೂ.
ಇಲ್ಲಿ ಬಾಹುಬಲಿಯಿಂದ ಹತ್ರ ಆಗಿದೆ.
ಹ್ಞೂ ಹ್ಞೂ.
ಅನುಕೂಲ ಎಲ್ಲರಿಗೂ ಅನುಕೂಲ ಚೆನ್ನಾಗಿ.
ಎಷ್ಟು ಎಷ್ಟು ದಿವಸದಿಂದ ಡಯಾಲಿಸಿಸ್ ಮಾಡಿಸ್ತೀರಿ?
ನಾವು ಅಲ್ಲೇ 8 ತಿಂಗಳಿಂದ ಮಾಡಿಸ್ತಾ ಇದ್ದೋ.
ಹ್ಞೂ.
ಅಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡೋಕೆ ದೂರ, ಇಲ್ಲಾದರೂ ಹತ್ರ ಆಗುತ್ತೆ.
ಹ್ಞೂ ಹ್ಞೂ. ವಾರಕ್ಕೊಂದು ಸಲನಾ?
ವಾರಕ್ಕೆ 2 ಸರಿ ಮಾಡಿಸ್ಬೇಕು.
ವಾರಕ್ಕೆ 2 ಸಲ.
ಹ್ಞೂ,
ಹ್ಞೂ ಹ್ಞೂ.
ವಾರಕ್ಕೆ 2 ಸರಿ ಮಾಡಿಸ್ತಿದ್ದೋ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ವೀರಶೈವ ಸೇವಾ ಸಮಿತಿ ಹಾಗೂ ನುಗ್ಗೇಹಳ್ಳಿ ವೀರಶೈವ ಸಮಾಜದ ವತಿಯಿಂದ ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ನುಗ್ಗೇಹಳ್ಳಿಯಲ್ಲಿನ ಪೇಟೆ ಬೀದಿ ಸಂಕೋಲೆ ಬಸವಣ್ಣ ದೇವಾಲಯದಲ್ಲಿ ಬಸವ ಜಯಂತಿ ಅಂಗವಾಗಿ ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷ ಪೂಜೆ, ಅಭಿಷೇಕ, ಹೂವಿನ ಅಲಂಕಾರ ಸೇರಿದಂತೆ ವಿವಿಧ ಪೂಜೆಗಳು ನಡೆದವು. ನಂತರ ದೇವಾಲಯದ ಮುಂಭಾಗ ಶ್ರೀ ಬಸವೇಶ್ವರ ಸ್ವಾಮಿಯವರ ಭಾವಚಿತ್ರಕ್ಕೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಮಂಗಳವಾದ್ಯದೊಂದಿಗೆ ಗ್ರಾಮದ ರಾಜಬೀದಿಗಳಲ್ಲಿ ಉತ್ಸವ ನಡೆಸಲಾಯಿತು. ಹಿರಿಸಾವೆ ರಸ್ತೆಯಲ್ಲಿರುವ ಪುರಾಣ ಪ್ರಸಿದ್ಧ ಶ್ರೀ ಕಾಡು ಬಸವೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ನಂತರ ಗ್ರಾಮದ ಅರಿಕಲ್ಲಮ್ಮ ದೇವಾಲಯದ ಬಸವಣ್ಣನಿಗೆ ಪೂಜೆಯನ್ನ ಸಲ್ಲಿಸಿ ನೈವೇದ್ಯವನ್ನ ಅರ್ಪಿಸಲಾಯಿತು. ಬಸವ ಜಯಂತಿಯ ಅಂಗವಾಗಿ ರೈತರು ತಾವು ಸಾಕಿರುವ ಹೊಸ ಕರುಗಳನ್ನ ತೊಳೆದು ಅರಿಶಿನ ಕುಂಕುಮಗಳನ್ನ ಹಚ್ಚಿ ಹೂವು ಹಾಗೂ ನೈವೇದ್ಯವನ್ನ ಸಮರ್ಪಿಸಿ ಭಕ್ತಿಯಿಂದ ಪೂಜೆಯನ್ನ ಸಲ್ಲಿಸಿದರು. ವೀರಶೈವ ಸೇವಾ ಸಮಿತಿ ವತಿಯಿಂದ ಭಕ್ತರಿಗೆ ಅನ್ನಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಪೂಜಾ ಕಾರ್ಯಕ್ರಮದಲ್ಲಿ ಹೋಬಳಿ ವೀರಶೈವ ಸೇವಾ ಸಮಿತಿಯ ಅಧ್ಯಕ್ಷ ಎನ್ಎ ಗಿರೀಶ್, ಉಪಾಧ್ಯಕ್ಷ ಕೃಪಾಶಂಕರ್, ಖಜಾಂಚಿ ಪೊಲೀಸ್ ಕುಮಾರಸ್ವಾಮಿ, ಮುಖಂಡರಾದ Vishwanath, Jayakeerthi, NC Kumaraswamy, NC Umesh, NR Teju, NR Ganesh, NM Mahesh, NR Anand, NN Rudraswamy, Lokesh, Harish, Trinesh, NN Manohar, NC Renukaswamy, NR Pradeep, Kotresh, Arikallamma Praveen, police Narayanagowda ಸೇರಿದಂತೆ ಗ್ರಾಮದ ವೀರಶೈವ ಸಮಾಜದ ಬಂಧುಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ತಾಲೂಕಿಗೆ ದ್ವಿತೀಯ ಸ್ಥಾನ ಪಡೆದ ಶಾಲಿನಿ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿ ಪ್ರಜ್ವಲ್ ಕೆ ಗೌಡ. ಶಾಲೆಗೆ ಉತ್ತಮ ಫಲಿತಾಂಶವನ್ನು ತಂದುಕೊಟ್ಟ 18 ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ ವಿದ್ಯಾಸಂಸ್ಥೆ, ನಿಮ್ಮ ಮುಂದಿನ ಭವಿಷ್ಯ ಉತ್ತಮವಾಗಿರಲಿ ಎಂದು ಹರಸಿದ ಸಂಸ್ಥೆಯ ಕಾರ್ಯದರ್ಶಿ ಸಿಎನ್ ಅಶೋಕ್.
ತಾಲೂಕಿನ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ 4 ದಿನಗಳು ನಡೆಯುವ ಜಾತ್ರಾ ಮಹೋತ್ಸವ, ಸಿಡಿ ಉತ್ಸವ, ಶೆಟ್ಟಳಮ್ಮ ದೇವಿಯ ರಥೋತ್ಸವ, ಅಕ್ಕಪಕ್ಕದ ಸಾವಿರಾರು ಗ್ರಾಮಸ್ಥರು ಭಾಗಿ. ಶಾಸಕ ಸಿಎನ್ ಬಾಲಕೃಷ್ಣರವರು ರಥೋತ್ಸವದಲ್ಲಿ ಭಾಗವಹಿಸಿ ದೇವಿಗೆ ಪೂಜೆಯನ್ನ ಸಲ್ಲಿಸಿ ತಾಲೂಕಿಗೆ ಉತ್ತಮ ಮಳೆ ಬೆಳೆಯ ಪ್ರಾರ್ಥನೆಯ ಸಲ್ಲಿಕೆ. ಗ್ರಾಮೀಣ ಭಾಗದ ಜನರ ಅನುಕೂಲಕ್ಕಾಗಿ ಶ್ರವಣಬೆಳಗೊಳದ ಧವಲತೀರ್ಥಂನಲ್ಲಿ ಡಯಾಲಿಸಿಸ್ ಕೇಂದ್ರ ಆರಂಭ, 2 ಘಟಕಗಳು ಕಾರ್ಯಾರಂಭ. ಪ್ರತಿದಿನ 4 ರೋಗಿಗಳಿಗೆ ಡಯಾಲಿಸಿಸ್ ಚಿಕಿತ್ಸೆ. ಇದರ ಸದುಪಯೋಗಕ್ಕೆ ಮುಂದಾಗುವಂತೆ ಸೂಚಿಸಿದ ಅಭಿನವ ಚಾರುಕೀರ್ತಿ ಶ್ರೀಗಳು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ವೀರಶೈವ ಸಮಾಜದಿಂದ ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ ಜಯಂತಿ ಆಚರಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.